ಇವತ್ತು ಇನ್ನೊಬ್ಬ ವಿಕ್ಷಿಪ್ತವಾದಂತಹ, ವಿಚಿತ್ರವಾದಂತಹ, ಕುತೂಹಲಕಾರಿಯಾಗಿರ್ತಕ್ಕಂತಹ ವ್ಯಕ್ತಿತ್ವದ ಒಂದು ಒಬ್ಬ ಅವಧೂತರ ಪರಿಚಯ ಮಾಡಿಸ್ಕೊಡೋಕೆ ಪ್ರಯತ್ನ ಮಾಡ್ತೇನೆ. ಮೇಟಿಕುರಿಕೆ ಉಗುರು ಸ್ವಾಮಿಗಳು ಅಂತ ಹೇಳಿ. ನಾನು ಉಗುರು ಸ್ವಾಮಿಗಳ ಬಗ್ಗೆ ಆ ಅಲ್ಲಿ ಸಂಶೋಧನೆ ಫೀಲ್ಡ್ ವರ್ಕ್ ಮಾಡುವ ಕಾಲದಲ್ಲಿ ಈಗಿರುವ ನಾಗರಿಕತೆಯಲ್ಲಿ ಒಂದು ಅರ್ಧ ಭಾಗ ಇತ್ತು ಅಂತ ಕಾಣುತ್ತೆ. ಯಾಕಂದ್ರೆ ನಾನು ಹದಿನೈದು ಇಪ್ಪತ್ತು ವರ್ಷದ ಕೆಳಗೆ ಮಾಡಿದೆ ಆ ಕೆಲಸನೆಲ್ಲ. ಫಸ್ಟ್ ಎಡಿಷನ್ ಆಗಿ ಹದಿನೇಳು ವರ್ಷದ ನಂತರ ನಾನು ಸೆಕೆಂಡ್ ಎಡಿಷನ್ ತಂದೆ ಪುಸ್ತಕದ್ದು. ಹಾಗಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಅಂತರ ಇತ್ತು. ಆಗಿನ ಸನ್ನಿವೇಶವನ್ನು ಕೂಡ ನಿಮಗೆ ವಿವರಿಸ್ತಾ ನಾನು ಈ ಮೇಟಿಕುರಿಕೆ ಉಗುರು ಸ್ವಾಮಿಗಳ ಬಗ್ಗೆ ಒಂಚೂರು ಮಾಹಿತಿಯನ್ನು ಕೊಡ್ತೇನೆ. ಈ ಮೇಟಿಕುರಿಕೆ ಅನ್ನೋ ಗ್ರಾಮ ಹೆದ್ದಾರಿಯ ಮಧ್ಯದಲ್ಲಿ, ಮಧ್ಯಭಾಗದಲ್ಲಿದೆ. ಆ ಕಡೆ ಅರ್ಧ ಈ ಕಡೆ ಅರ್ಧ ಊರು ಇರೋ ಹಾಗೆ. ಈ ಕಡೆ ಪೂರ್ವ ಭಾಗದಲ್ಲಿ ಈಶಾನ್ಯಕ್ಕೆ ಒಂದು ಕಿಲೋಮೀಟರ್ ಹೋದ್ರೆ ಆ ಹೈವೇ ಕೆಳಗೆ ಮೇಟಿಕುರಿಕೆಯಲ್ಲಿ ನೀವು ಇಳಿದು ಅಂಡರ್ ಪಾಸ್ ನಲ್ಲಿ ಆ ಪೂರ್ವಕ್ಕೆ ಬಂದು ಪೂರ್ವದಿಂದ ಈಶಾನ್ಯಕ್ಕೆ ಒಂದು ಕಿಲೋಮೀಟರ್ ಹೋದ್ರೆ ಅಲ್ಲಿ ಈಗ ಸದ್ಯಕ್ಕೆ ಅರಣ್ಯ ಇಲಾಖೆಯವರು ಬೆಳೆಸಿರ್ತಕ್ಕಂಥ ಅನೇಕ ಮರಗಳು ಉಳ್ಳಂತ ಒಂದು ಅರಣ್ಯ ಪ್ರದೇಶ ಸಿಗುತ್ತೆ, ಮೀಸಲಿಟ್ಟ ಅರಣ್ಯ ಪ್ರದೇಶ ಸಿಗುತ್ತೆ. ಆದ್ರೆ ಮೇಟಿಕುರಿಕೆ ಉಗುರು ಸ್ವಾಮಿಗಳು ಕಾಲದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಒಂಬೈನೂರರಿಂದ ಹತ್ತರ ಅಂತರದಲ್ಲಿ ಅಂತ ಕಾಣುತ್ತೆ ಅವರು ಅಲ್ಲಿ ಬಂದಿದ್ದು. ಆಗ ಅಲ್ಲಿ ಎಂಟುನೂರು ಒಂಬೈನೂರು ಹುಣಸೆ ಮರಗಳಿದ್ವು. ವಿಶಿಷ್ಟ ವಿಚ ಅಲ್ಲಿ ವಿಶೇಷ ಏನಪ್ಪ ವಿಚಿತ್ರ ಅಂದ್ರೆ, ಪ್ರತಿಯೊಂದು ಹುಣಸೆ ಮರಗಳು ಕೂಡ ಬುಡದಿಂದ ಎರಡು ಕವಲಾಗಿ ಹೊಡೆದು ಆ ಕವಲುಗಳು ಒಂದಕ್ಕೊಂದು ಬಲಗಡೆಯಿಂದ ಹೆಣಿಗೆ ಹೆಣಿಗೆ ಹಾಕೊಂಡಂಗೆ, ಹುರಿ ಹುರಿ ಮಾಡಿದಂಗೆ, ಹಾವುಗಳು ಹೆಣಿಗೆ ಹಾಕೊಂಡಂಗೆ ಬಲ ಬಲಗಡೆಯಿಂದ ಎಲ್ಲ ಎಲ್ಲ ಹುಣಸೆ ಮರಗಳು ಕೂಡ ಬಲಗಡೆ ಮುರಿ ಹಾಕೊಂಡಿದ್ವು. ಬಲಮುರಿ ಹುಣಸೆ ತೋಪು ಅಂತ ಕರೀತಾ ಇದ್ರಂತೆ ಆ ಕಾಲದಲ್ಲಿ. ಅತ್ಯಂತ ನಿಬಿಡವಾದ ಆ ಸರ್ಕಾರಿ ಭೂಮಿ ಅದು. ಅಲ್ಲಿ ಆ ಹುಣಸೆ ಮರಗಳು ಯಾಕೆ ಬೆಳೆದಿದ್ವು ಏನೋ ಗೊತ್ತಿಲ್ಲ. ಏಳೆಂಟುನೂರು ಹುಣಸೆ ಮರ ಇರುವಂತ ಒಂದು ವಿಶಾಲವಾದ ಕಾಡು. ಆ ಎಲ್ಲ ಹುಣಸೆ ಮರಗಳು ಕೂಡ ಬಲಗಡೆ ಹುರಿ ಹಾಕೊಂಡಿದ್ರಿಂದ ಅವು ಬಲಮುರಿ ಹುಣಸೆ ಹುಣಸೆ ತೋಪು ಅಂತ ಕರಿತಾ ಇದ್ರು. ಹಗಲು ಹೊತ್ತು ಹನ್ನೆರಡು ಗಂಟೆ ಒಂದು ಗಂಟೆಗೆನೆ ಅಲ್ಲಿ ಗಾಢಾಂಧಕಾರ ಮುಚ್ಚಿಕೊಳ್ಳುವಷ್ಟು ನಿಬಿಡವಾದಂತ ಕಾಡು. ಹಾಗಾಗಿ ಜನ ಬಳಕೆ ಅಲ್ಲಿ ಜನ ಹೋಗೋದಕ್ಕೆ ಹೆದರ್ ಬಿಡ್ತಿದ್ರು ಆ ಕಡೆ. ಹಗಲು ಹೊತ್ತೇನೋ ಹಂಗು ಹಿಂಗು ಓಡಾಡಿದ್ರೆ ನಾಲ್ಕು ಗಂಟೆ ಮೇಲೆ ಅಲ್ಲಿ ಯಾರು ಓಡಾಡ್ತಿರ್ಲಿಲ್ಲ. ಮೊದ್ಲೇ ನಿಮ್ಗೆ ಗೊತ್ತಿರೋ ಹಂಗೆ ಹುಣಸೆ ಮರದಲ್ಲಿ ದೆವ್ವ ಇರ್ತವೆ ಅಂತ ಒಂದು ವದಂತಿ ಇರುತ್ತೆ. ಹಾಗಾಗಿ ಎಂಟ್ನೂರ ಒಂಬೈನೂರು ಹುಣಸೆ ಮರ ಇರೋ ಜಾಗದಲ್ಲಿ ಎಷ್ಟು ದೆವ್ವಗಳಿದ್ವು ಏನೋ ಗೊತ್ತಿಲ್ಲ. ಜನ ಅಂತೂ ಹೆದರಿ ಅಲ್ಲಿ ಯಾರು ಓಡಾಡೋದೇ ಬಹಳ ಕಡಿಮೆ ಇದ್ದಂತ ಕಾಲ. ಸಾವಿರದ ಒಂಬೈನೂರ ಹತ್ತರ ಸುಮಾರಿಗೆ ಅಂತ ಕಾಣುತ್ತೆ. ಅಲ್ಲಿ ಒಬ್ಬ ಸಾಧು ಬರ್ತಾರೆ. ಆ ಸಾಧು ಎಲ್ಲಿಯವರು ಏನು ಅಂತ ಯಾರಿಗೂ ಪೂ ಪೂರ್ಣ ಮಾಹಿತಿ ಇಲ್ಲ. ಆದರೆ ಬೈಲಹೊಂಗಲದ ಕಡೆಯಿಂದ ಬಂದರು ಅಂತ ಒಂದು ಸ್ಪಷ್ಟ ಮಾಹಿತಿ ಕೊಟ್ಟಿದ್ದಾರೆ. ಅವರು ಬೈಲಹೊಂಗಲದ ಕಡೆಯಿಂದ ಬರುವಾಗ ಅವರು ಸು ನಡುವಯಸ್ಸಿನ ಒಬ್ಬ ಯೋಗ ಸಾಧನೆ ಮಾಡಿರ್ತಕ್ಕಂಥ, ಒಳ್ಳೆ ಅಂಗಸೌಷ್ಠ ಇರ್ತಕ್ಕಂಥ, ಒಳ್ಳೆ ಆರು ಆರೂವರೆ ಅಡಿ ಇರ್ತಕ್ಕಂಥ ದೇಹ ಸೌಷ್ಠ ಉಳ್ಳಂತ ಒಳ್ಳೆ ಬಿಗಿಯಾದಂತ ಒಬ್ಬ ಯುವಕ, ಒಳ್ಳೆ ದೇಹ ಪುಷ್ಟಿ ಇರ್ತಕ್ಕಂಥ ಯುವಕ. ಆತ ಬರ್ಬೇಕಾದ್ರೆ ಸಾಕಷ್ಟು ಯೋಗ ಸಾಧನೆ ಮಾಡಿ ಸಿದ್ಧಿಯನ್ನು ಹೊಂದಿ ಆತ ವೈರಾಗ್ಯಶಾಲಿಯಾಗಿ ಈ ಕಡೆ ಬಂದ್ರು ಅಂತ ಕಾಣುತ್ತೆ. ಅವ್ರ ಗುರುಗಳು ಅವ್ರ ಯೋ ಆಧ್ಯಾತ್ಮ ಸಾಧನೆ ಕಾಲಕ್ಕೆ ಏನೋ ಒಂದು ವಸ್ತು ಕೊಟ್ಟಿದ್ದಾರೆ ಅವ್ರು. ನೋಡಪ್ಪ, ಇದನ್ನ ಸಾಯ ತನಕ ಕೈ ಬಿಡಬೇಡ ಅಂತ ಹೇಳಿ ಅವ್ರ ಕೈಗೆ ಒಂದು ಇಷ್ಟಲಿಂಗವನ್ನು, ಒಂದು ಸಾಲಿಗ್ರಾಮವನ್ನು ಅಥವಾ ಇನ್ನೇನೋ ವಸ್ತುವನ್ನು, ಅದೇನೋ ಅಂತ ಗೊತ್ತಿಲ್ಲ, ಒಂದು ವಸ್ತುವನ್ನು ಕೊಟ್ಟು ಸಾಯ ತನಕ ಇದನ್ನ ಕೈ ಬಿಡಬೇಡ ಕಣಲೆ ಮಗನೇ ಅಂತ ಹೇಳ್ಬಿಟ್ಟು. ಆ ಅವ್ರು ಎಂಥವ್ರು ಆ ಸ್ವಾಮಿಗಳು ಅಂದ್ರೆ, ಆ ಸಾಧಕ ಯುವಕ ಗುರು ಹೇಳಿದ್ದನ್ನ ಅಕ್ಷರಶಃ ಪಾಲನೆ ಮಾಡಿ ಅವತ್ತು ತನ್ನ ಎಡಗೈಯನ್ನ ಆ ವಸ್ತುವನ್ನು ಇಟ್ಟುಕೊಂಡು ಬಲವಾಗಿ ಮುಚ್ಚಿಕೊಂಡವನು ದೇಹಾಂತ್ಯದವರೆಗೂ ಆ ಎಡಗೈಯನ್ನ ತೆಗಿಲೇ ಇಲ್ಲ, ಆ ಮುಷ್ಟಿಯನ್ನು ಬಿಚ್ಚಲೇ ಇಲ್ಲ. ಈ ಮುಷ್ಟಿಯಲ್ಲಿ ಆ ಬೆರಳುಗಳ ಉಗುರುಗಳು ಬೆಳೆದು ಅರ್ಧವರ್ತುಲಾಕಾರವಾಗಿ ಬೆಳೆದು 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 ಮಣಿಕಟ್ಟಿನ ತನಕ ಸುತ್ತಾಕೊಂಡ್ಬಿಟ್ವು, ಲಾಕ್ ಆಗ್ಬಿಡ್ತಾವ, ಪರ್ಮನೆಂಟ್ ಆಗಿ ಲಾಕ್ ಆಗ್ಬಿಡ್ತಾವ, ಕೈ ತೆಗಿಯಕ್ ಬರ್ಲಿಲ್ಲ. ಅದ್ರ ಮೇಲೆ ಒಂದು ಬಿಳಿ ಚೀಲ ಹೊಲಿಸಿ ಒಂದು ಗೌಸ್ ಕಟ್ಗಳವ್ರು. ಆದ್ರಿಂದ ಅವ್ರಿಗೆ ಉಗುರು ಸ್ವಾಮಿಗಳು ಅಂತ ಹೆಸರು. ಯಾಕಂದ್ರೆ ಅವರ ಇಹಪರ ಯಾರು ಗೊತ್ತಿಲ್ಲ. ಅವರು ಬರುವಷ್ಟೊತ್ತಿಗೆ ಬಹಳಷ್ಟು ಸಿದ್ಧಿಗಳನ್ನು ಹೊಂದಿ ಒಂದು ಸ್ಥಿತಿಗೆ ಬಂದಿದ್ರು ಅಂತ ಕಾಣುತ್ತೆ. ಹಿರಿಯೂರಿಗೆ ಬರ್ತಾರೆ, ಆ ಮೇಟಿಕುರ್ಕಿ ಬರ್ತಾರೆ. ಮೇಟಿಕುರ್ಕಿ ಅವರ ಸಾಧನೆ ಒಂದು ಯೋಗ್ಯವಾದಂತ ಸ್ಥಳ ಕಾಣುತ್ತೆ. ಅವರಲ್ಲಿ ನೆಲೆಸ್ತಾರೆ. ಎಲ್ಲಿರ್ತಾರೆ ಅವರು? ಆ ಹುಣಸೆ ತೋಪ್ನಲ್ಲಿ ಸೇರ್ಕತ್ತಾರೆ. ಯಾಕೆಂದ್ರೆ ಹುಣಸೆ ಸೋಪು ಮೊದ ಹುಣಸೆ ತೋಪಿನಲ್ಲಿ ಮೊದಲೇ ನಿರ್ಜನವಾದಂತ ಪ್ರದೇಶ, ಜನ ಸಂಚಾರ ಕಡಿಮೆ, ಜನಗಳ ಸಂಪರ್ಕ ಕಡಿಮೆ, ಅವರ ಸಾಧನೆಗೆ ಅನುಕೂಲವಾದಂತಹ ಸ್ಥಳ ಅದು. ಹಾಗಾಗಿ ಆ ಹುಣಸೆ ತೋಪಿನಲ್ಲಿ ಸೇರ್ಕತ್ತಾರೆ. ಅವರಿಗೆ ಲಹರಿ ಬಂದಾಗ, ಹೊಟ್ಟೆ ಹಸಿದಾಗ, ಬಾಯಾರಿಕೆ ಆದಾಗ ಊರೊಳಗೆ ಬರೋದು, ಬಂದು ಏನಾದ್ರು ಒಂಚೂರು ನಾಲ್ಕು ಜನ ಮನೆಯಲ್ಲಿ ಏನಾದ್ರು ಇಸ್ಕೊಂಡು ತಿನ್ನೋದು, ಬರೋದು, ಆಮೇಲೆ ತೋಪಿನೊಳಗೆ ಹೋಗ್ಬಿಡೋದು. ಅನೇಕ ಸಾರಿ ಎರಡು ಮೂರು ದಿನಗಟ್ಲೆ ಆ ತೋಪಿನಿಂದ ಹೊರಗಡೆ ಬರ್ತಿರ್ಲಿಲ್ಲ. ಅವರ ತೋಪಿನಲ್ಲಿ ಇರ್ತಾರೆ ಇರಲ್ಲ ಅನ್ನೋದು ಕೂಡ ಜನಗಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅವರ ಪೂರ್ಣ ಪರಿಚಯ ಯಾರಿಗೂ ಆಗಲೇ ಇಲ್ಲ. ಹೀಗಾಗಿ ಆ ಹುಣಸೆ ತೋಪಿನಷ್ಟೇ ನಿಗೂಢವಾಗಿ ರಹಸ್ಯಮಯವಾಗಿ ಆ ಮೇಟಿಕುರ್ಕೆ ಉಗುರು ಸ್ವಾಮಿಗಳ ಜೀವನ ವೃತ್ತು ಕೂಡ ನಡ್ಕೊಂತ ಹೋಯಿತು ಅನೇಕ ವರ್ಷಗಳಾದವು. ಆದ್ರೆ ಅವರನ್ನು ಭೇಟಿಯಾಗುವಂತ ಜನಗಳಿಗೆ ಅಥವಾ ಅವ್ರ ಊರೊಳಗೆ ಬಂದಾಗ ಯಾರಾದರೂ ಕಂಡ್ರೆ, ಅವ್ರಿಗೆ ಪ್ರೀತಿ ಕಂಡ್ರೆ ಅವ್ರು ಮಾತಾಡ್ಸೋದು, ಅವ್ರ ಕಷ್ಟ ಸುಖಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು, ಅವು ಅಪ್ರತಿಮವಾದಂತ ವಾಕ್ಸಿದ್ಧಿ ಇದ್ದಿದ್ದು, ಅವ್ರ ಮಹಾಮಹಿಮೆಗಳೆಲ್ಲ ನಡೀತಾವೆ, ಇವ್ರು ಮಹಾಮಹಿಮರು ಅಂತಕ್ಕಂಥ ಒಂದು ಅನುಭವ ಜನಗಳಿಗೆ ಆಗ್ತಾ ಆಗ್ತಾ ಅವ್ರ ಹಿಂದೆ ಜನ ಸುತ್ತರಿಯೋದು ಜಾಸ್ತಿ ಆಯ್ತು. ಆದ್ರೂ ಕೂಡ ಅವರು ಜನಸಂಘ ಜನದ ಸಂಘವನ್ನು ಸೇರ್ತಾ ಇರ್ಲಿಲ್ಲ. ಕೆಲವು ಸಾರಿ ಅವರು ಹಿಂಬ ಹಿಂಬಾಲಿಸ್ಕೊಂಡು ಯಾರಾದ್ರೂ ಹೋದ್ರೆ ಸಹಜವಾಗಿ ನಡೆದು ನಡ್ಕೊಂಡು ಹೋಗ್ತಾ ಇರೋಂತೆ ಅವರು ವೇಗ ಕಾಣಿಸ್ತಿತ್ತಂತೆ. ಅವ್ರು ಹಿಂದೆ ಓಡಿ ಹೋದ್ರು ಕೂಡ ಅವ್ರನ್ನ ಮುಟ್ಟಕ್ಕಾಗ್ಲಿ ಅವ್ರನ್ನ ಸಮೀಪಿಸಕ್ಕಾಗ್ಲಿ ಆಗ್ತಾ ಇರ್ಲಿಲ್ಲ. ಬೇರೆಯವರು ಒಂದು ಗಂಟೆಯಲ್ಲಿ ನಡೆಯೋ ಜಾ ದೂರವನ್ನ ಅವರು ಕೇವಲ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಕ್ರಮಿಸ್ತಾ ಇದ್ರಂತೆ. ಇನ್ನು ಕೆಲವು ಸಾರಿ ಒಂದು ದಿನ ಹದಿನೆಂಟು ಇಪ್ಪತ್ತು ಮೂವತ್ತು ಮೈಲುಗಟ್ಟಲೆ ನಡ್ಕೊಂಡು ಎಲ್ಲೋ ಹೋಗ್ಬಿಟ್ಟು ಆಮೇಲೆ ಯಾವಾಗಲೂ ಅದೇ ವೇಗದಲ್ಲಿ ವಾಪಸ್ ಬಂದು ಆ ಮೇಟಿಕುರಿಕೆ ಒಳಗೆ ಇರ್ತಾ ಇದ್ರು. ಅನೇಕ ಪವಾಡಗಳನ್ನ ಅನುಭವಿಸೋರು ಹೇಳ್ತಾರೆ. ಈ ರೀತಿ ಅವ್ರು ನಡ್ಕೊಂತ ಹೋಗ್ತಾ ಇದ್ರು. ಅಲ್ಲಿ ರಾಮಲಿಂಗ ಮೊದಲು ಯಾರು ನಮಗೆ ಈ ಸಂಗತಿ ಗೊತ್ತಾಗಿದ್ದು ಯಾಕೆ ಯಾವಾಗ ಅಂದ್ರೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ಕಣಜನಹಳ್ಳಿಯಲ್ಲಿ ಒಂದು ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯುಕ್ತವಾಗಿ ಪ್ರಾರಂಭ ಆಯ್ತು. ಅಷ್ಟಕ್ಕೆ ಮುಂಚೆ ಕೂಲಿ ಮಠ ಅದು ಇದು ಇತ್ತು, ಆ ಬೇರೆ ಯಾರೋ ಪಾಠ ಮಾಡೋದು ಅದು ಇದು ಮಾಡ್ತಾ ಇದ್ರು. ಸರ್ಕಾರಿ ಶಾಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಟಾರ್ಟ್ ಆಯ್ತು. ನಾನು ಐವತ್ನಾಲ್ಕರಲ್ಲಿ ಹುಟ್ಟಿದವನು. ಅಲ್ಲಿ ಐವತ್ತ ಆರರಿಂದ ಐವತ್ತೆಂಟರ ಅವಧಿಯಲ್ಲಿ ರಾಮಲಿಂಗ ಮೊದಲು ಯಾರು ಅಂತ ಒಬ್ರು ಮೇಷ್ಟ್ರು ಬಂದ್ರು ಆ ಶಾಲೆಗೆ. ಅವರು ಕುಟುಂಬ ಸಮೇತ ಬಂದು ಕಣಜನಹಳ್ಳಿಯಲ್ಲಿ ವಾಸ ಮಾಡಿದ್ರು. ಸುಮಾರು ಮೂರ್ನಾಲ್ಕು ವರ್ಷ ಕಣಜನಹಳ್ಳಿಯಲ್ಲಿ ಅವರು ಮೇಷ್ಟ್ರಾಗಿ ಆ ಪ್ರಾಥಮಿಕ ಶಾಲೆ ಉಪಾಧ್ಯಾಯರಾಗಿ ಅಲ್ಲಿ ಜೀವನ ಮಾಡಿದ್ರು. ನಾವು ಸಹಜವಾಗಿ ನಮ್ಮದು ಶಾನುಭೋಗರ ಕುಟುಂಬ ಆದ್ರಿಂದ ಈ ಉಪಾಧ್ಯಾಯರಿಗೆ, ಮುಖ್ಯವಾದಂತ ಅಧಿಕಾರಿಗಳಿಗೆ, ಅವ್ರಿಗೆ ಇವ್ರಿಗೆ ಆ ಅವಕಾಶ ಕೊಡ್ತಕ್ಕಂಥದ್ದು, ಆಶ್ರಯ ಕೊಡ್ತಕ್ಕಂಥದ್ದು, ಅವ್ರಿಗೆ ಬೇಕಾದ ಸೌಲಭ್ಯ ಕೊಡ್ತಕ್ಕಂಥದ್ದು ನಮ್ಮಲ್ಲಿ ಒಂದು ಕರ್ತವ್ಯದ ತರ ಆಗ್ತಾ ಇತ್ತು. ಹಾಗಾಗಿ ರಾಮಲಿಂಗ ಮೊದಲು ಯಾರು ಮೇಷ್ಟ್ರು ನಮ್ಮ ಮನೆಯ ಒಂದು ಆ ನಮ್ಮಲ್ಲಿ ಮೂರ್ನಾಲ್ಕು ಮನೆ ಇದ್ವು, ಅದರಲ್ಲಿ ಒಂದು ಮನೆಯಲ್ಲಿ ಅವರು ವಾಸ ಇದ್ರು ಅಂತ ನಮ್ಮ ತಾಯಿ ಹೇಳೋರು. ಅವರು ಇದ್ದಾಗ ಅವರು ಮೇಟಿಕುರ್ಕೆ ಉಗುರು ಸ್ವಾಮಿಗಳ ನೇರ ಶಿಷ್ಯರು. ಅವರು ಮೇಟಿಕುರ್ಕೆ ಉಗುರು ಸ್ವಾಮಿಗಳ ಬಗ್ಗೆ ಅವರು ಸ್ಥಳ ಮೇಟಿಕುರ್ಕೆ, ಆಮೇಲೆ ಅವರು ಆದಿವಾಲದಲ್ಲಿ ಸೇರ್ಕೊಂಡ್ರು. ಮೇಟಿಕುರ್ಕೆಯಲ್ಲಿ ಅವ್ರ ಮನೆಯನ್ನು ತೋರಿಸಿದ್ರು ನನಗೆ. ಆ ಮೇಷ್ಟ್ರು ಇದ್ದಾಗ ನಾನು ಬಹಳ ಸಣ್ಣ ಹುಡುಗನಾದ್ರಿಂದ ನನಗೆ ನೇರ ಸಂಪರ್ಕ ಅದೆಲ್ಲ ಗೊತ್ತಾಗ್ತದೆ. ಆದ್ರೆ ಅವ್ರ ಜೊತೆಗೆ ನಮ್ಮೂರಿನ ಕೆಲವು ವೇದಾಂತ ಅಭ್ಯಾಸಿಗಳು, ಆ ನಮ್ಮಲ್ಲಿ ಒಬ್ರು ಐನೂರು ತಿಪ್ಪಣ್ಣ ಅಂತ ಇದ್ರು, ಇನ್ನೊಬ್ರು ಇದ್ರು ಲಿಂಗಪ್ಪ ಅಂತ ಇದ್ರು, ಕಣಕರಿಯಪ್ಪ ಅಂತ ಇದ್ರು. ಇವರೆಲ್ಲರೂ ಕೂಡ ಆ ರಾಮಲಿಂಗ ಮೊದಲಿಯಾರ ಜೊತೆಗೆ ಆ ಮೇಟಿಕುರ್ಕೆ ಉಗುರು ಸ್ವಾಮಿಗಳ ಲೀಲಾ ವಿನೋದಗಳನ್ನ ಮಾತಾಡ್ಕಂತ ವೇದಾಂತ ವಿಚಾರವನ್ನು ಕಾಲ ಕಾಲಕ್ಷೇಪ ಮಾಡ್ಕಂತ ಇದ್ರು. ಆವಾಗ ಆ ಮೊದಲಿಯಾರ ಮೇಷ್ಟ್ರು ಹೇಳಿದ ಅನೇಕ ಸಂಗತಿಗಳು ನಮಗೆ ನಮ್ಮ ತಾಯಿಯವರ ಕಡೆಯಿಂದ ನನಗೆ ಗೊತ್ತಾಗ್ತಾ ಬಂತು. ಈ ಮೊದಲಿಯಾರ ಮೇಷ್ಟ್ರು ಮೇಟಿಕುರ್ಕೆ ಅವರು ಅಂತ ಗೊತ್ತಿರ್ಲಿಲ್ಲ, ಆದಿವಾಲದವರು ಅಂತ ತಿಳ್ಕೊಂಡಿದ್ರು. ಆವಾಗ ಅವ್ರು ಹೇಳೋರು, ಉಗುರು ಸ್ವಾಮಿಗಳ ಮಹಿಮೆಗಳು ಎಷ್ಟು ಅಗಾಧವಾಗಿದ್ವು ಅಂದ್ರೆ ಅವರ ಆಡಿದ ಮಾತೆಲ್ಲ ರಾಮವಾಕ್ಯ ಅಂತ ಪ್ರಸಿದ್ಧಿಯಾಗಿತ್ತು. ನೂರಾರು ಜನ ಅವರ ಅನುಯಾಯಿಗಳು ಶಿಷ್ಯರು ಆಗಿದ್ರು. ಅಲ್ಲಿ ಒಂದು ವೇದಾಂತವಾದ ಸಾಧನೆಯ ಕ್ರಮವನ್ನ ಅವರು ಬೆಳೆಸುವಂತ ಬಂದ್ರು. ಅವರು ಮಹಿಮೆಗಳು ಇಷ್ಟು ಅಂತ ಹೇಳಕ್ ಆಗೋದಿಲ್ಲ, ಎಲ್ಲ ಅವಧೂತರು ಹೇಳಂಗೆ ಬಹಳಷ್ಟು ಮಹಿಮೆಗಳು ಹೇಳ್ತಾರೆ. ಅವರು ಸುಮಾರು ನಲವತ್ತು ಐವತ್ತು ಮೈಲಿ ದೂರದಲ್ಲಿ ಇರ್ತಕ್ಕಂಥ ಶಿಷ್ಯರಿಗೆ ನಾನು ಇವತ್ತು ನಿಮ್ ಮನೆ ಬರ್ತೀನಿ ಕಣೋ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಮೇಟಿ ಕುರ್ಕೆಯಿಂದ ಅಲ್ಲಿ ನಡ್ಕೊಂಡು ಹೋಗ್ಬಿಡೋರು. ಕೆಲವೇ ಗಂಟೆಗಳ ಅವಧಿಯಲ್ಲಿ ಅವ್ರ ಮನೆಗೆ ಹೋಗಿ ಅಲ್ಲಿ ಊಟ ಪ್ರಸಾದ ಅದು ಮಾಡ್ಕೊಂಡು ಅಲ್ಲಿಂದ ವಾಪಸ್ ಬಂದು ಏನು ಗೊತ್ತಿಲ್ಲದವ್ರಂಗೆ ಮೇಟಿ ಕುರ್ಕೆಯಲ್ಲಿ ಇರ್ತಾ ಇದ್ರು. ಅವರು ಅನೇಕರಿಗೆ ಅನುಗ್ರಹ ಮಾಡಿದಾರೆ, ಅಲ್ಲಿ ಅನೇಕ ಪವಾಡಗಳನ್ನು ತೋರಿಸಿದ್ದಾರೆ. ನನಗೆ ನಾನು ಅಲ್ಲಿ ಅವರ ಬಗ್ಗೆ ಮಾಹಿತಿ ಸಂಗ್ರಹಿಸಬೇಕಾದ್ರೆ ಒಬ್ಬ ಹರಿಜನ ವ್ಯಕ್ತಿ ಸಿಕ್ಕ, ತೊಂಬತ್ತೈದು ವರ್ಷದ ವಯಸ್ಸಿನ ಒಬ್ಬ ಹರಿಜನ ವ್ಯಕ್ತಿ, ಕೆಂಚಪ್ಪ ಅಂತ ಕಾಣುತ್ತೆ ಆತನ ಹೆಸರು. ಆತ ಮೇಟಿಕುರ್ಕೆ ಉಗ್ರ ಸ್ವಾಮಿಗಳನ್ನ ನೋಡಿದ್ರೆ ಕೊಟ್ಟ ಕೊನೆಯ ಮನುಷ್ಯ ಅಂತ ಯಾರೋ ಹೇಳಿದ್ರು. ಆವಾಗ ಹೋಗಿ ಆತನ ಸಂದರ್ಶನ ತಗೊಂಡು ಮೇಟಿಕುರ್ಕೆ ಉಗ್ರ ಸ್ವಾಮಿಗಳಲ್ಲಿ ಇದ್ದಾಗ ಅವನು ಆರೇಳು ವರ್ಷದ ಹುಡುಗ, ಅವರ ತಂದೆ ಜೊತೆಗೆ ಮೇಕೆಗಳನ್ನ ಮೇಯಿಸೋದಕ್ಕೆ ಜೊತೆಗೆ ಹೋಗ್ತಾ ಇದ್ದ. ಒಂದು ದಿನ ಆ ಉಗುರು ಸ್ವಾಮಿಗಳು ಕೇಳ್ತಾರ ಅವನ್ನ, ತಮ್ಮ ಬಾಯಾರಿಕೆ ಆಗಿದೆ, ಒಂಚೂರು ಹಾಲು ಕರ್ಕೊಡು, ಮೇಕೆ ಹಾಲು. ಆಗ ಅವ್ನು ಹೇಳ್ತಾನೆ, ಸ್ವಾಮಿ ನಾವು ಮಾದಿಗರು, ನೀವು ಉತ್ತಮರು, ಅವರು ಲಿಂಗಾಯತರು ಅಂತ ಎಲ್ಲರೂ ಭಾವಿಸ್ಕೊಂಡಿದ್ರು, ಅವ್ರಿಗೆ ಯಾವ ಜಾತಿ ಅಂತ ಗೊತ್ತಿಲ್ಲ. ಆಮೇಲೆ ಅವ್ರು ಲಿಂಗಾಯತರು ಅಂತಾನೆ ಪ್ರಚಾರ ಆಯ್ತು. ಹಾಲು ಕೊಡು ಅಂತ ಇವ್ರು ಕೇಳಿದಾಗ, ಸ್ವಾಮಿ ನೀವು ಉತ್ತಮರು, ನಾನ್ ಮಾದಿಗರು, ನಾನೇನ್ ಕರ್ಕೊಡ ನಿಮ್ಗೆ ಹಾಲು ಅಂತ ಆ ಹುಡುಗ ಹೆದರ್ಕೊಳ್ತಾನೆ. ಆಗ ಅವ್ರು ಹೇಳ್ತಾರೆ, ಏನಿಲ್ಲಪ್ಪ, ನೀನು ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಹಾಲು ಕರಿ, ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಹೇಳ್ಕೊಂತ ನನಗೆ ಕೊಡು, ನಾನು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಕುಡಿತೀನಿ, ಹಂಗಾಗಿ ನನಗೂ ನಿನಗೂ ಭೇದ ಇರಲ್ಲ ಅಂತ ಹೇಳ. ಆತ ಅಳಳ್ಕೊಂಡು ಅಳಳ್ಕೊಂಡು ಒಂದ್ ಲೋಟ ಹಾಲು ಕರೆದು ಕೊಡ್ತಾನೆ, ಇವ್ರು ಕುಡಿತಾರೆ. ಪ್ರತಿದಿನ ನೀನು ಇದೇ ಕೆಲಸ ಮಾಡ್ಬೇಕು ಅಂತ ಅವ್ನು ಹೇಳ್ತಾರೆ. ಅವನು ಪ್ರತಿದಿನ ಅದೇ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಊರಿನಲ್ಲಿ ಕೆಲವರು ಆಕ್ಷೇಪಣೆ ಮಾಡ್ತಾರೆ, ಇಂಥವ್ರೆಲ್ಲ ಕೈಯಲ್ಲೆಲ್ಲ ತಿನ್ಬಿಡ್ತಾರೆ ಇವರು, ಹಿಂಗೆಲ್ಲ ಮಾಡ್ತಾರೆ, ಹಂಗೆ ಹಿಂಗೆ. ಪಕ್ಕದಲ್ಲಿ ಗನ್ನಾಯಕನಹಳ್ಳಿ ಅಂತ ಒಂದು ಊರು, ಆ ಮೇಟಿಕುರಿಕೆ ಹೊಂದ್ಕೊಂಡಂತ ಮೇಟಿ ಗನ್ನಾಯಕನಹಳ್ಳಿ ಒಳಗೆ ಒಂದು ಗೌಡ್ರ ಫ್ಯಾಮಿಲಿ, ಆ ಗೌಡ್ರು ಲಿಂಗಾಯತರು. ಅವ್ರ ಮನೆಯಲ್ಲಿ ಮೇಟಿಕುರಿಕೆ ಸ್ವಾಮಿಗಳು ಹೋಗಿ ಯಾವಾಗಲೂ ಇರ್ತಾ ಇದ್ರು. ಅವ್ರ ಮನೆಯಲ್ಲಿ ವಿಶೇಷವಾಗಿ ವಾರದಲ್ಲಿ ಎರಡು ಮೂರು ದಿನ ಅಲ್ಲಿ ಹೋಗೋದು, ಒಂದೊಂದು ಗಂಟೆ ಇರ್ತಕ್ಕಂಥದ್ದು. ಅವ್ರ ಮೇಲೆ ಅತಿಶಯವಾದ ಪ್ರೀತಿಯನ್ನು ತೋರಿಸ್ತಾ ಇದ್ರು. ಇವರು ಸುತ್ತಮುತ್ತ ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಓಡಾಡಿದಂತೆ ಕಾಣುತ್ತೆ. ಅದರಲ್ಲಿ ಒಂದು ಉದಾಹರಣೆಯನ್ನ, ಒಂದು ಪ್ರಸಂಗವನ್ನ ನಿಮ್ ಕೈಲಿ ಹಂಚಿಕೊಳ್ತೀನಿ. ಈ ಚಟೆಕಂಬ ಅಂತ ಹೇಳಿದ್ನಲ್ಲ ನಾನು, ವೀರಪ್ಪ ತಾತ ಅವ್ರ ಊರು, ಅದ್ರ ಪಕ್ಕದಲ್ಲಿ ಒಂದು ಮೂರು ನಾಲ್ಕೈದು ಕಿಲೋಮೀಟರ್ ನಲ್ಲಿ ವೃಂದಾವನ ಹಳ್ಳಿ ಅಂತ ಒಂದು ಊರು, ಚಳ್ಳಕೆರೆ ತಾಲೂಕು. ಆ ವೃಂದಾವನ ಹಳ್ಳಿಗೆ ಇವರು ಹೋಗಿದ್ದಾರೆ. ಹೋದಾಗ ಅಲ್ಲಿ ಹನುಮಂತಪ್ಪ ಅಂತ ಒಬ್ಬ ಕುರುಬರ ಹುಡುಗ, ಅವರು ಅವರ ಮನೆಗೆ ಹೋಗಿದ್ದಾರೆ. ಅವರು ಆ ಹಿರಿಯರೆಲ್ಲ ಅವರು ಸೇವಾ ಮಾಡಿದ್ದಾರೆ. ಆ ಹುಡುಗನಿಗೆ ಅವರು ಸ್ವಾಮಿಗಳಿಗೆ ಸ್ನಾನ ಮಾಡ್ಸಕ್ ಹೇಳಿದ್ದಾರೆ. ಅವನು ನೀರ್ ತೋಡ್ ಕೊಟ್ಬಿಟ್ಟು ಬಚ್ಚಲ್ ಮನೆಯಲ್ಲಿ ಅವ್ರಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಅವನು ತಾತ ಚೀಲದಾಗ ಏನೈತೆ ನೋಡ್ತೀನಿ ಅಂತ ಅವ್ರನ್ನ ಪರ್ಮಿಷನ್ ಕೇಳಿದ್ರು. ಅವ್ರು ಹೇಳಿದಾರೆ, ಅದನ್ನೆಲ್ಲ ತೆಗಿಬಾರ್ದು, ಅದ್ ನೋಡ್ಬಾರ್ದು, ಅದ್ ಬೇಡ ನಿನ್ಗೆ, ಸುಮ್ನೆ ನಿನ್ ಮೈ ಮೇಲೆ ನೀರ್ ಹಾಕು ಅಂತ ಹೇಳಿ. ಅವ್ನ ಮೈ ಮೇಲೆ ನೀರ್ ಹಾಕ್ತಾ ಇವ್ರು ಸ್ನಾನ ಮಾಡಿಸ್ತಾ, ಅಕಸ್ಮಾತ್ ಅವರ ಗಮನ ಬೇರೆ ಕಡೆ ಇದ್ದಾಗ ಆ ಚೀಲವನ್ನ ಒಂದ್ ಸ್ವಲ್ಪ ಎತ್ತಿ ನೋಡ್ಬಿಟ್ಟು, ಅವನು ಎತ್ತಿ ನೋಡ್ತಿದ್ದಂಗೆ ಇವ್ರಿಗೆ ಗೊತ್ತಾಗ್ಬಿಡ್ತು ಆ ಚೀಲವನ್ನ ಯಾವ ಸರಿಸ್ಬಿಟ್ನೋ. ಅವ್ರಿಗೆ ಸಿಟ್ಟು ಬಂದು, ಹೋಗ ಹಾಳಾಗಿ, ನಿಂತಲ್ಲಿ ನಿಲ್ಬೇಡ, ಕುಂತಲ್ಲಿ ಕೂಡ್ಬೇಡ, ಹೋಗ ಹಾಳಾಗಿ ಅಂತ ಬೈದ್ಬಿಟ್ಟು ಒಂದೇ ಮಾತೆ ಅವ್ರು ಅಂದಿದ್ದು. ಅವನಿಗೆ ಏನಾಯ್ತು ಏನೋ, ಅವ್ರು ಸ್ನಾನ ಮುಗಿಸಿ ಬಂದು ಒಂದು ಅರ್ಧ ಗಂಟೆ ಅವರು ಪ್ರಸಾದ ಅದು ಇದು ಮಾಡುವಷ್ಟೊತ್ತಿಗೆ ಒಂದು ಟೌಲ್ ಹೆಗಲ ಮೇಲೆ ಹಾಕೊಂಡು ಮನೆ ಬಿಟ್ಟು ಹೋದವನು, ಸುಮಾರು ಒಂದು ಹದಿನೈದು ಹದಿನಾರು ವರ್ಷದ ಹುಡುಗ ಮನೆ ಬಿಟ್ಟು ಹೋದವನು ಹನ್ನೆರಡು ವರ್ಷ ಊರು ಸೇರ್ಲಿಲ್ಲ. ಎಲ್ಲೆಲ್ಲಿ ತಿರುಗಾಡಿದ್ನೋ ಏನೇನ್ ಮಾಡಿದ್ನೋ ಗೊತ್ತಿಲ್ಲ. ಆ ಹನ್ನೆರಡು ವರ್ಷ ಏನೋ ಅವಸ್ಥೆ ಪಟ್ಟನೋ ಗೊತ್ತಿಲ್ಲ. ಹನ್ನೆರಡು ವರ್ಷ ಹನ್ನೊಂದು ವರ್ಷ ಕಳೆದ ನಂತರ ಒಂದು ದಿನ ಯಾವುದೋ ಒಂದು ಊರಿನಲ್ಲಿ ಮತ್ತೆ ಉಗುರು ಸ್ವಾಮಿಗಳು ಭೇಟಿ ಆಯ್ತು. ಅವರು ನೋಡಿರು, ಏ ನೀನು ಹನುಮಂತ ಅಲ್ಲೇನಾ, ವೃಂದಾವನಹಳ್ಳಿ ಹನುಮಂತ ಅಲ್ಲೇನಾ, ಯಾಕೆ ಹಿಂಗ್ ತಿರುಗಾಡ್ತಾ ಇದೀಯ? ಇವ್ರು ನನಗೇನು ಗೊತ್ತಿಲ್ಲ ಸ್ವಾಮಿ ಅಂತ. ಹೋಗು, ನಿನ್ ಕರ್ಮ ಹರಿದದೆ, ಮನೆಗೆ ಹೋಗಿನ ಮೇಲೆ ಅಂತ ಹೇಳಿ ಅವನು ಊರಿಗೆ ಬಂದ. ಊರಿಗೆ ಬಂದ ಆತ ಕಣಜನಹಳ್ಳಿಯಲ್ಲಿ ಸಂಬಂಧ ಇತ್ತು ಹನುಮಂತ. ಆತ ಹೇಳಿದ ಕತೆ ಇದೆ ನನಗೆ. ನನಗೆ ಹಿಂಗಾಯ್ತು ಸ್ವಾಮಿ, ನಾನು ಹತ್ತನ್ನೆರಡು ವರ್ಷ ಊರ್ ಬಿಟ್ಬಿಟ್ಟಿದ್ದೆ. ಅವ್ರು ಅಂದ್ ಅವ್ರಂದು ಒಂದೇ ಮಾತಿಗೆ ನಾನು ಮನೆ ಬಿಟ್ಟು ಹೋದೆ, ಯಾಕೆ ಹೋದ್ನ ಗೊತ್ತಿಲ್ಲ. ನನಗೆ ಹೋಗ್ಬೇಕಾದ್ರೂ ಕೂಡ ನಾನು ಯಾಕೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ಊರು ತಿರುಗಬೇಕಾದ್ರೆ ನಾನು ಜೀವನ ಹೆಂಗ್ ಮಾಡ್ತೀನಿ ಏನೋ ಅನ್ನೋದಕ್ಕೂ ಗೊತ್ತು ಗರ ಇಲ್ದೇನೆ ಐತೀನಿ, ನನಗೆ ಒಂದ್ ನೆಲೆ ಇಲ್ದೆ ತಿರುಗಾಡ್ದೆ. ಇವರು ಅನೇಕ ಊರುಗಳಿಗೆ ತಿರುಗಾಡ್ತಾ ಇದ್ರು. ಅಲ್ಲಿ ಮೇಟಿಕುರ್ಕೆಯಲ್ಲಿ ನನಗೆ ಎರಡನೇ ಈ ಪುಸ್ತಕನ ಎರಡನೇ ಸಾರಿ ಮುದ್ರಣ ಮಾಡ್ಬೇಕಾದ್ರೆ ಮತ್ತಷ್ಟು ಮಾಹಿತಿ ಸಂಗ್ರಹ ಮಾಡೋದಕ್ಕೆ ನಾನು ತಿರ್ಗಾಡ. ಅವಾಗ ಅಲ್ಲಿ ಒಬ್ರು ನಿವೃತ್ತ ಎ ಡಿ ಎ ಇದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್, ಕೃಷಿ ನಿರ್ದೇಶ ಶಾಂತವೀರಯ್ಯ. ಆ ಶಾಂತವೀರಯ್ಯನವರು ನನಗೆ ಮೊದಲು ಹಳೆ ಸ್ನೇಹಿತರಾಗಿ ಅವ್ರ ಹತ್ರ ಹೋಗಿ, ಸರ್ ಹಿಂಗೆ ಮೇಟಿ ಗುರುಸ್ವಾಮಿಗಳು ಅಂತ ಹೇಳ್ತೀವಿ, ಪುಸ್ತಕ ಬರ್ದೆ ನಾನು, ಈಗ ಎರಡನೇ ಎಡಿಷನ್ ತರ್ತಾ ಇದ್ದೀನಿ, ಸ್ವಲ್ಪ ವಿಸ್ತಾರವಾಗಿ ಅವ್ರ ಮಾಹಿತಿ ಬೇಕು ಅಂತ ಕೇಳಿದಾಗ, ಅಯ್ಯೋ NAGARAJ ನೀವು ಮೊದ್ಲೇ ಹೇಳ್ಬೇಕಾಯ್ತು ಕಣ್ರಿ, ನಾನು ಅವ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಿದ್ನಲ್ಲ NAGARAJ, ನಮ್ ತಾಯಿ ಅವ್ರ ನೇರ ಶಿಷ್ಯರು ಅಂತ ಹೇಳಿದ್ರು. ಶಾಂತವೀರಯ್ಯನವರ ತಾಯಿ ಅವರಿಂದ ನೇರ ಉಪದೇಶವನ್ನು ಪಡೆದು ರಾಮಲಿಂಗ ಮೊದಲೇ ಯಾರು ಮೇಷ್ಟ್ರು ಹೇಗೆ ಸಾಧಕರಾಗಿದ್ರು, ಇವರು ಹಾಗೆ ಸಾಧನೆ ಮಾಡ್ಕೊಂತ ಇದ್ರು. ಆಗ ಇವರಿಗೆ ನಾಲ್ಕೈದು ವರ್ಷ ವಯಸ್ಸು ಶಾಂತವೀರಯ್ಯನ. ಒಂದು ಅವರು ತಾಯಿ ತವ್ರ ಮನೆ ಕಡೂರಿನ ಹತ್ರ ಒಂದು ಹಳ್ಳಿ. ಆಗಿನ ಸಂಪರ್ಕ ವ್ಯವಸ್ಥೆಗಳು ತೀರಾ ಕಡಿಮೆ ಇದ್ದ ಕಾಲದಲ್ಲಿ ಕಡೂರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಭಾಗ ಎಲ್ಲಿ, ಈ ಹಿರಿಯೂರು ತಾಲೂಕಲ್ಲಿ ಬಹಳ ದೂರ. ಆದ್ರೂ ಕೂಡ ಏನೋ ಅವ್ರ ಮದುವೆ ಆಗಿತ್ತು, ಇವ್ರು ಬಂದಿದ್ರು. ತವ್ರ ಮನೆಗೆ ಹೋಗೋದು ಸ್ವಲ್ಪ ಅಪರೂಪ ಆಗಿತ್ತು. ಹೋಗ್ಬೇಕಾದ್ರೆ ಸಂಪರ್ಕ ವ್ಯವಸ್ಥೆಗಳು ಕಡಿಮೆ ಇತ್ತು ಆ ಕಾಲದಲ್ಲಿ. ಒಂದ್ಸಾರಿ ಇವ್ರಿಗೆ ಈ ಶಾಂತವೀರಯ್ಯನವ್ರ ತಾಯಿಗೆ ಅವರ ಅಣ್ಣನಿಗೆ ಅಲ್ಲ ಅವರ ತಂದೆಗೆ ತೀವ್ರವಾದಂತ ಒಂದು ಅಪಘಾತದಲ್ಲಿ ತೀವ್ರವಾದಂತ ಏಟು ಬಿದ್ದು ಜೀವನ್ ಮರಣ ಸ್ಥಿತಿಯಲ್ಲಿ ಹೋರಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಸ್ವಲ್ಪ ತಡವಾಗಿ ಎರಡು ಮೂರು ದಿನ ತಡವಾಗಿ ಅವ್ರಿಗೆ ಸುದ್ದಿ ಸಿಕ್ತು. ಆಗ ಇವರು ಹೊರಡು ನೋಡ್ಬೇಕು ಅಂತ ಹೊರಟ್ರು. ಅಲ್ಲಿ ವ್ಯವಸ್ಥೆಗಳು ಇಲ್ಲ, ಆಗ ಬಸ್ ಇಲ್ಲ, ಇನ್ನೊಂದಿಲ್ಲ. ಹೋಗ್ಬೇಕಂದ್ರೆ ಒಂದು ಇಡೀ ದಿನ ಪ್ರಯಾಣ ಮಾಡ್ಬೇಕು. ಹೀಗಾಗಿ ಕಷ್ಟ ಪಡ್ಬೇಕಾದ್ರೆ ದುಃಖ ಬೇರೆ. ಅವ್ರು ಅಳ್ತಾ ಇದ್ರು ಮನೇಲಿ, ಬಹಳ ಹೆದರ್ಕೊಂಡ್ಬಿಟ್ಟಿದ್ರು, ಆತಂಕದಿಂದ ಅಳ್ತಾ ಇರ್ಬೇಕಾದ್ರೆ ಉಗುರು ಸ್ವಾಮಿಗಳು ಅವ್ರ ಮನೆಗೆ ಬರ್ತಾರೆ. ಬಂದು ಯಾಕವ ಅಳ್ತಾ ಇದೆ ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಸ್ವಾಮಿ ಹಿಂಗ ಆಗ್ಬಿಟ್ಟೈತೆ, ನಮ್ಮ ಅಪ್ಪ ಅವ್ರಿಗೆ ಏನೋ ಅಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟೈತಂತೆ, ಅಪಘಾತ ಆಗಿ ಬಿದ್ದೋಗ್ಬಿಟ್ಟಿದ್ದಾರೆ, ಅವರು ಜೀವನ ಮರಣದ ಪ್ರಶ್ನೆ ಇದೆ, ಈಗ ನಾನು ಹೋಗ್ಬೇಕು, ಹೋಗಕ್ ಆಗ್ತಾ ಇಲ್ಲ, ಯಾವ್ದು ವಾಹನ ಸೌಕರ್ಯ ಇಲ್ಲ ಅಂತ. ಆಗ ಅವ್ರು ಸ್ವ ಮೇಟಿಗೆ ಸ್ವಾಮಿಗಳು ಹೇಳ್ತಾರೆ, ನೀನ್ ಯಾಕೆ ಹೋಗ್ತೀನಿ, ನಾನು ಹೋಗಿ ಬರ್ತೇನೆ ಕೂತ್ಕೋ. ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಅಲ್ಲಪ್ಪ ಇಷ್ಟು ದೂರ ಇದೆ, ನಾನು ಹೋಗಕ್ಕೆ ಒದ್ದಾಡ್ತೇನೆ, ನೀನು ಹೋಗ್ತೇನೆ ಅಂತೀಯಲ್ಲ, ನಾನೆಲ್ಲ ಹೋಗಿ ನೋಡ್ಕೊಂಡ್ ಬರ್ತೇನೆ, ನೀನು ಅಳದಂಗ್ ಕೂತ್ಕೊ ಅಂತ ಹೇಳ್ಬಿಟ್ಟು ಒಂದ್ ಚಾಪೆ ದಿಂಬು ಒಂದ್ ಕಂಬಳಿ ಕೊಡುವ. ಒಂದ್ ಚಾಪೆ ದಿಂಬು ಇಸ್ಕೊಂಡ್ರು, ಒಂದ್ ಕಂಬಳಿ ತಗೊಂಡ್ರು, ಕಂಬಳಿ ಪೂರ್ತಿ ಹೊಚ್ಕೊಂಡ್ಬಿಟ್ರು, ಮಲ್ಕೊಂಡ್ಬಿಟ್ರು. ನಾನು ಯಾರು ಮಾತಾಡ್ಸ್ಬೇಡ್ರಿ, ನಾನೇ ನಾನೇ ಎದ್ ಬರೋದಂಕ ಮಾತಾಡ್ಸ್ಬೇಡ್ರಿ ಅಂತ ಹೇಳ್ಬಿಟ್ಟು ಮಲಗಿಬಿಟ್ರು. ಇವ್ರು ಈ ಕಡೆ ತವ್ರ ಮನೆಗೆ ಹೋಗಂಗೂ ಇಲ್ಲ, ಗುರುಗಳ ಮಾತು ಕೇಳಂಗೂ ಇಲ್ಲ, ಆತಂಕ ತಪ್ಪಂಗೂ ಇಲ್ಲ. ಗುರುಗಳು ಮಲಗಿದವ್ರು ಗಂಟೆಗಟ್ಲೆ ಹೇಳಲಿಲ್ಲ. ಎರಡು ಮೂರು ತಾಸು ಮಲಗಿದ ನಂತರ ಮತ್ತೆ ಎದ್ರು. ಎದ್ದು ಹೇಳಿದ್ರು, ನೋಡುವ ಏನೂ ಆಗಿಲ್ಲ, ಯಾವುದೋ ಒಂದು ವಾಹನ ಅವ್ರನ್ನ ತಾಕಿ ಅವ್ರಿಗೊಂದು ಸಣ್ಣ ಆಕ್ಸಿಡೆಂಟ್ ಆಗಿದೆ, ಅಪಘಾತ ಆಗಿದೆ, ಅವರು ತುಂಬಾ ಜರ್ಜರಿತವಾಗಿರೋದು ನಿಜ, ಆದ್ರೆ ಪ್ರಾಣಕ್ಕೇನು ತೊಂದರೆ ಇಲ್ಲ, ನೀನು ನಿಧಾನಕ್ಕೆ ಇವತ್ತಲ್ದಿದ್ರೆ ನಾಳೆ ಪ್ರಿಸರ್ವ್ ಮಾಡ್ಕೊಂಡು ಹೋಗು, ಅವ್ರ ಜೀವಕ್ಕೇನು ಅಪಾಯ ಬಂದಿಲ್ಲ, ಆದಷ್ಟು ವೈದ್ಯಕೀಯ ಚಿಕಿತ್ಸೆ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗದಾರೆ, ನೀನ್ ಆತಂಕ ಪಡ್ಬೇಡ ಅಂತ ಇವ್ರು ಹೇಳಿ. ಇವ್ರು ಆದ್ರೂ ಕೂಡ ಇವ್ರು ಕಕಲಾತಿ ಬಿಡ್ಬೇಕಲ್ಲ, ಇವ್ರು ತಕ್ಷಣ ಒಂದು ಯಾವ್ದೋ ಒಂದು ಗಾಡಿ ವ್ಯವಸ್ಥೆ ಮಾಡ್ಕೊಂಡು ಆಗ ಅವ್ರ ಮನೆಗೆ ಹೋದ್ರು. ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲವೂ ಇವ್ರು ಹೇಳ್ದಂತೆ ಅಕ್ಷರಶಃ ನಿಜವಾಗಿತ್ತು ಮನೆಯ ಪರಿಸ್ಥಿತಿ. ಹಾಗಾಗಿ ಅದೊಂದು ದೊಡ್ಡ ಪವಾಡವಾಗಿ ಇವ್ರಿಗೆ ಕಾಣಿಸ್ತು. ಅವ್ರ ಮನೆಯಲ್ಲಿ ಇಂಥ ಅನೇಕ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿದ್ದಾರೆ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ಒಂದ್ ಸ್ವಲ್ಪ ಮಲಗಿಬಿಡೋದು, ಆಮೇಲೆ ನಾನು ಇಲ್ಲಿ ಹೋಗಿದ್ದೆ ಇಲ್ಲಿ ಬಂದೆ ಅಂತ ವಿಚಾರಗಳನ್ನ ಹೇಳೋದು. ಈ ತರ ನಡೀತು, ಅನೇಕ ವರ್ಷಗಳ ಕಾಲ ನಡೀತು. ಅವರು ಒಂದು ಶಿವರಾತ್ರಿ ದಿನ ದೇಹ ಬಿಟ್ರು. ಶಿವರಾತ್ರಿ ಹಿಂದಿನ ದಿನ ಅವರು ಮೇಟಿ ಕುರಿಕೆಯಲ್ಲಿ ಹೇಳಿದ್ರು, ನಾಳೆ ಮಧ್ಯಾಹ್ನ ಶಿವರಾತ್ರಿ ಸಂತರ್ಪಣೆ ಮಾಡಿಬಿಡ್ಬೇಕು. ಸಾಮಾನ್ಯವಾಗಿ ಶಿವರಾತ್ರಿ ಏನ್ ಮಾಡ್ತಾರೆ ಅಂದ್ರೆ ಶಿವರಾತ್ರಿ ರಾತ್ರಿ ಜಾಗರಣೆ ಮಾಡಿ ಮಾರನೇ ದಿನ ಸಂತರ್ಪಣೆ ಮಾಡ್ತಾರೆ. ಇವ್ರು ಹೇಳಿದ್ರು ಶಿವರಾತ್ರಿ ದಿನಾನೇ ಒಂದ್ ಸಂತರ್ಪಣೆ ಮಾಡ್ರಿ, ಮಾರನೇ ದಿನ ನೀವ್ ಏನ್ ಶಿವರಾತ್ರಿ ಪಾರಣೆ ಮಾಡ್ತೀರಿ ಅದಕ್ಕೆ ಬಹಳಷ್ಟು ಜನ ಬರ್ತಾರೆ, ಆ ಜನಗಳಿಗೆಲ್ಲ ಆಗುವಷ್ಟು ಅಡಿಗೆ ಮಾಡ್ರಿ ನೀವು ಸಾಕಷ್ಟು ಅಂತ ಹೇಳಿದ್ರು. ಹೇಳಿ ಶಿವರಾತ್ರಿಯಲ್ಲಿ ಇಡೀ ರಾತ್ರಿ ಭಜನೆ ಜಾಗರಣೆ ಎಲ್ಲ ಕಾರ್ಯಕ್ರಮಗಳಾಯ್ತು. ಬೆಳಗಿನ ಜಾವದಲ್ಲಿ ಉಗುರು ಸ್ವಾಮಿಗಳು ನಾನು ಹೋಗ್ತೇನೆ ಅಂತ ಹೇಳ್ಬಿಟ್ಟು ಪದ್ಮಾಸನ ಹಾಕೊಂಡು ಅವರು ದೇಹ ಬಿಟ್ರು. ದೇಹ ಬಿಟ್ರು. ಅವರು ಇನ್ನೊಂದು ಶಿಷ್ಯರೆಲ್ಲ ಸೇರ್ಕೊಂಡು ಅವ್ರು ಸಮಾಧಿ ಮಾಡ್ಬೇಕು ಅಂತ ತಹ ತಹ ಮಾಡ್ತಾ ಇದ್ರು. ಅಷ್ಟ್ರೊಳಗೆ ಅವತ್ತಿನ ಮಧ್ಯಾಹ್ನ ಇವರು ಎಲ್ಲ ಏರ್ಪಾಟ್ ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ. ಆ ಸಾಯಂಕಾಲದ ಅಷ್ಟೊತ್ತಿಗೆ ಸುಮಾರು ಒಂದು ಐವತ್ತು ಅರವತ್ತು ಹಳ್ಳಿಗಳ ಜನ, ನೂರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಆ ಬಹಳ ದೂರ ದೂರ ಊರಿನ ಜನಗಳೆಲ್ಲ ಬಂದ್ರು. ಅವ್ರಿಗೆ ವರ್ತಮಾನ ಕೊಟ್ಟವ್ರು ಯಾರು, ಅವ್ರಿಗೆ ಹೇಳ್ದವ್ರು ಯಾರು, ಹೇಳ್ ಕಳಿಸಿದವ್ರು ಯಾರು, ಯಾರಿಗೂ ಗೊತ್ತಿಲ್ಲ. ಆದ್ರೆ ಬಂದವರು ಒಂದ್ ಎಂಟತ್ತು ಹಳ್ಳಿ ಜನ ಹೇಳಿದ್ರು, ಎಲ್ಲವೂ ನಮ್ಮ ನಮ್ಮ ಊರಿನಲ್ಲಿ ರಾತ್ರಿ ಸ್ವಾಮಿಗಳು ಬಂದಿದ್ರು, ನಾವು ಮೆರವಣಿಗೆ ಮಾಡಿದ್ವಿ. ಅವ್ರು ಹೇಳಿದ್ರು ಬೆಳಗಿನ ಜಾವಕ್ಕೆ ನೀವು ಪಾರಣೆ ಗಿರಣೆ ಅಂತ ಕಾಯ್ಬೇಡ್ರಿ, ಸೀದಾ ಮೇಟಿಕುರ್ಕಿ ಬರ್ರಿ, ಅಲ್ಲಿ ಒಂದ್ ದೊಡ್ಡ ಉತ್ಸವ ಆಗ್ತದೆ, ನೀವೆಲ್ಲ ಅಲ್ಲಿ ಬರ್ಬೇಕು ಅಂತ ಹೇಳಿದ್ರು. ಈಗಲೇ ಹೊರಟು ಬಂದ್ಬಿಡ್ಬೇಕು ಅಂದ್ರೆ ನಾವು ರಾತ್ರಿ ಎರಡು ಗಂಟೆ ಮೂರ್ ಗಂಟೆಗೆ ಹೊರಟು ಬಿಟ್ಟು ನಾವು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ದೇಹ ಬಿಟ್ಟು ಮೇಟಿಕುರ್ಕೆ ಒಳಗೆ ಇವರು ಕುತ್ಕೊಂಡು, ಇವರು ಶರೀರ ಮೇಟಿಕುರ್ಕೆ ಒಳಗೆ ಇದೆ, ಇವರು ಎಂಟತ್ತು ಹಳ್ಳಿ ಒಳಗೆ ಇವರೆಲ್ಲ ಮೆರವಣಿಗೆ ಮಾಡಿಸ್ಕೊಂಡು ಶಿವರಾತ್ರಿ ಆಚರಣೆಯನ್ನ ಮಾಡಿದ್ದಾರೆ ಎಲ್ಲ ಕಡೆ. ಉಗುರು ಸ್ವಾಮಿಗಳ ಗದ್ದಿಗೆ ಅಲ್ಲಿ ಎಷ್ಟಿತ್ತು ಅಂದ್ರೆ ನಾನು ನೋಡಿದಾಗ ಒಂದು ನಾಲ್ಕಡಿ ನಾಲ್ಕಡಿ ಒಂದು ಕಲ್ಲಿನ ದೊಡ್ಡ ದೊಡ್ಡ ಕಲ್ಲುಗಳನ್ನು ನಾಲ್ಕಿಟ್ಟು ಪೇರಿಸಿ ಸಣ್ಣ ಹುಡುಗರು ಗುಡಿ ಕಟ್ಟಿದಂಗ ಒಂದಿತ್ತು. ಅದರಲ್ಲಿ ಎರಡು ಪಾದಕ್ಕೆ ಎರಡು ದೀಪಗಳು ಇದ್ವು. ಅದನ್ನೇ ನಾನು ಆ ಕಾಲದಲ್ಲಿ ಒಂದು ಫೋಟೋ ತಕೊಂಡ್ ಬಂದೆ. ನನಗೆ ಬಹಳ ಆಶ್ಚರ್ಯ ಆಗೋದು, ಇಷ್ಟೊಂದು ಪವಾಡ ಪುರುಷರು ಈ ತರ ದೇಹ ಬಿಟ್ರು ಅಂದ್ರೆ ಕಡೆ ಪಕ್ಷ ಇದನ್ನ ಉದ್ಧಾರ ಮಾಡೋರು ಯಾರು ಇಲ್ವಲ್ಲ. ಆಶ್ಚರ್ಯ ಅನ್ನೋಂಗೆ ಆ ಪುಸ್ತಕ ಪ್ರಕಟವಾದ ಕೆಲವು ದಿನಗಳಲ್ಲಿ ಅಲ್ಲಿ ಕೆಲವು ಭಕ್ತರು ಬಂದ್ರು. ಬಂದು ನಾವು ಸ್ವಾಮಿ, ನಾವು ಮೇಟಿಕುರ್ಕೆ ಉಗುರು ಸ್ವಾಮಿಗಳ ಭಕ್ತರು, ನಾವು ಅಲ್ಲಿ ಭಜನೆ ಮಾಡ್ತೇವೆ, ಬಯಲಲ್ಲೇ ಭಜನೆ ಮಾಡ್ತೇವೆ, ನಾವು ಅಲ್ಲೊಂದು ರೂಮ್ ಕಟ್ಟಿಸ್ಬೇಕು ಅಂತ ಇದೀವಿ ಸ್ವಾಮಿ ಅಂತ ಬಂದು ನನಗೆ ಹೇಳಿದ್ರು. ನಾನು ಕೈಲಾದ ಸಹಾಯ ಮಾಡ್ತೇನಪ್ಪ ಅಂತ ಹೇಳಿ ನನ್ನ ಕೈಲಿದ್ದಿದ್ದು ಒಂದು ಹಣ ಕೊಟ್ಟೆ. ಆಮೇಲೆ ಈ ಹುಣಸೆ ಮರಗಳು ಅಂತ ಹೇಳಿದ್ನಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಹುಣಸೆ ಮರಗಳು ಯಾವೂ ಇಲ್ದಂಗೆ ಎಲ್ಲ ಸರ್ವನಾಶವಾಗ್ಬಿಟ್ಟು ಜನನೇ ಕಡಿದು ಬಿಟ್ಟಿದ್ದಾರೆ. ಆಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಮತ್ತೊಂದಿಷ್ಟು ಗಿಡಗಳನ್ನ ಹಾಕಿ ಅಲ್ಲಿ ಬೆಳೆಸಿದ್ರು. ಅಲ್ಲಿ ಕೆಲವಾರು ಹುಣಸೆ ಮರಗಳು ಕೂಡ ಬೆಳೆದು. ಆ ಹುಣಸೆ ಮರಗಳು ವಿಚಿತ್ರ ಅಂದ್ರೆ ಈಗಲೂ ಕೂಡ ಅನೇಕ ಹುಣಸೆ ಮರಗಳು ಬಲಮುರಿ ಹುಣಸೆ ಮರಗಳೇ ಹುಟ್ಟಿ. ಇದು ನನ್ನ ನಾನು ತಿಳ್ಕೊಂಡ ಮಾಹಿತಿಗೆ ಒಂದು ಪುಷ್ಟಿ ಕೊಡುವಂತ ಸಂಗತಿ ಆಯ್ತು. ಅರಣ್ಯ ಇಲಾಖೆಯವರು ಆ ಮೇಟಿಕು ಉಗುರು ಸ್ವಾಮಿಗಳ ಇದೇನು ಗದ್ದಿಗೆ ಇತ್ತು ಅಂತ ತೋರಿಸ್ತಿದ್ರಲ್ಲ ಇವರು ಸಮಾಧಿಯನ್ನ, ಆ ಕಲ್ಲು ಕಟ್ಟಡವನ್ನ ತೆಗೆದು ಒಂದು ಡಾರ್ಮಿಟರಿ ತರ ಒಂದು ರೂಮ್ ಮಾಡಿ ಅದನ್ನೊಂದು ಆಶ್ರಮ ತರ ಮಾಡಿದ್ದಾರೆ. ಅಲ್ಲಿ ಒಂದು ಶಿವಲಿಂಗ ಇದೆ, ಅಲ್ಲಿ ಅವ್ರು ಪೂಜೆ ಮಾಡ್ತಿದ್ರು ಅಂತಕ್ಕಂಥ ಕೆಲವು ಸಾಮಗ್ರಿಗಳಿದ್ದಾವೆ. ಅವ್ರದೊಂದು ಫೋಟೋ ಗನ್ನಾಯಕಹಳ್ಳಿ ಗೌಡ್ರ ಮನೆಯಲ್ಲಿ ಇತ್ತು. ಅವ್ರನ್ನ ಬಹಳ ಸಂಪರ್ಕ ಮಾಡಿದೆ, ಅವ್ರ ಫೋಟೋ ಅನೇಕರು ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲೂ ಆ ಕೈಯನ್ನ ತೆಗೆದು ಕೈ ಎತ್ತಿ ಹಿಡಿದು ಅದರ ಫೋಟೋ ತೆಗಿಬೇಕು ಅಂತ ಯಾರು ಪ್ರಯತ್ನ ಮಾಡಿದ್ರು ಕೂಡ ಆ ಫೋಟೋಗಳು ಬರ್ತಾ ಇರಲಿಲ್ಲ. ಅವ್ರಿದ್ದ ಜಾಗದಲ್ಲಿ ಒಂದು ಬೆಳಕಿನ ಛಾಯೆ ಬರುತ್ತೆ. ಹಾಗಾಗಿ ಒಂದಿನ ಗೌಡ್ರು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಓಲೈಸಿ ಅವ್ರು ಪ್ರಸನ್ನವಾಗಿದ್ದಾಗ ಒಂದು ಫೋಟೋ ತೆಗೆದಾರೆ. ಆ ಫೋಟೋ ಒಂದು ಉಳ್ಕೊಂಡಿದೆ. ಆ ಫೋಟೋ ಎಲ್ಲಿದೆ ಅಂತ ಹೇಳಿ ಹುಡುಕಿದ್ರೆ ಸಿಗಲಿಲ್ಲ. ಅವ್ರು ಹೇಳಿದ್ರು, ನಮ್ಮ ಮನೆಯಲ್ಲಿ ಸ್ವಾಮಿ, ಮಳೆ ಬಂದು ಅಲ್ಲಿ ಸೋರಿ ಬಿಟ್ಟು ಅದ್ ನೆಂದು ಕೆಟ್ಟೋಯ್ತು. ನಾನು ನಿರಾಶನಾಗ್ಬಿಟ್ಟೆ. ಆದ್ರೆ ಮತ್ತೊಂದ್ ಸಾರಿ ಈ ಎರಡನೇ ಪುಸ್ತಕದ ಮುದ್ರಣದ ಸಮಯದಲ್ಲಿ ಕರ್ಮಧರ್ಮ ಸಂಯೋಗದಿಂದ ಆ ಗೌಡ್ರ ಮನೆಯವರು ಒಬ್ರು ತುಮಕೂರಿನಲ್ಲಿ ಸರ್ಕಾರಿ ನೌಕರಿಯಲ್ಲಿ ಇದ್ದಾರೆ. ಅವರ ಮನೆಯಲ್ಲಿ ಒಂದು ಫೋಟೋ ಇದೆ ಅಂತ ಒಂದು ಸುದ್ದಿ ಕೇಳಿದೆ. ಆ ಫೋಟೋನ ತರಿಸ್ಕೊಳ್ಳಕ್ ಪ್ರಯತ್ನ ಮಾಡಿದೆ. ಅಲ್ಲಿ ನಮ್ಮ ಪಿರಮಿಡ್ ಧ್ಯಾನ ಕೇಂದ್ರದ ಒಬ್ಬ ಧ್ಯಾನ ಮಿತ್ರರು ಇದ್ರು ಒಬ್ರು, ಅವ್ರ ಸಂಪರ್ಕ ಮಾಡಿ ಅವ್ರ ಮೂಲಕ ನಾನು ತರಿಸ್ಕೊಡ್ತೇನೆ ಅಂತ ಅವ್ರು ಹೇಳಿದ್ರು. ಆದ್ರೆ ಅವರು ತರಿಸ್ಕೊಡಕ್ ಆಗ್ಲಿಲ್ಲ. ಅದೃಷ್ಟವಶಾತ್ ಈ ಡಾರ್ಮಿಟ್ರಿ ಏನ್ ಕಟ್ಟಿರಲ್ಲ ಇವರು, ಆಶ್ರಮ ಅಂತ ಒಂದು ರೂಮ್ ಕಟ್ಟಿರಲ್ಲ, ಆ ರೂಮ್ ನಲ್ಲಿ ಅವ್ರದೊಂದು ಫೋಟೋವನ್ನ ತಂದು ಇಟ್ಟಿದ್ರು. ಅವ್ರದ್ದು ಅಲ್ವೋ ಗೊತ್ತಾಗ್ತಿರ್ಲಿಲ್ಲ, ಅದು ನನಗೆ ಕನ್ಫರ್ಮ್ ಇಲ್ಲ. ಆದ್ರೆ ಬಲಗೈಗೆ ಒಂದು ಬಟ್ಟೆ ಇದ್ದಿದ್ರಿಂದ ಅವ್ರದೇ ಫೋಟೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಆಶ್ರಮದಲ್ಲಿ ಈಗ ಕೆಲವಾರು ಹುಡುಗರು ಸೇರ್ಕೊಂಡಿದ್ದಾರೆ. ಸ್ವಲ್ಪ ಭಜನೆ ಅದು ಇದು ಮಾಡ್ತಾರೆ. ಉಗುರು ಸ್ವಾಮಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ಹಿರಿಯೂರಿನ ಪಕ್ಕದಲ್ಲಿ, ಆದಿವಾಲದ ಪಕ್ಕದಲ್ಲಿ ಒಂದು ಹಳ್ಳಿ, ಅಲ್ಲಿ ಒಂದು ಉಗುರು ಸ್ವಾಮಿಗಳ ಒಂದು ಜ್ಞಪ್ತಿ ಸಮಾಧಿಯನ್ನ ಮಾಡಿದ್ದಾರೆ. ಅಲ್ಲಿ ಕೆಲವಾರು ಜನ ಸಮುದ್ರದಳ್ಳಿ ಹತ್ರ ಅಂತ ಕಾಣುತ್ತೆ, ಸಮುದ್ರದಳ್ಳಿ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆ ಮೇಟಿಕುರಿಕೆ ಉಗುರು ಸ್ವಾಮಿಗಳು ಒಂದು ಆಶ್ರಮ ಮಾಡಿದ್ದಾರೆ. ಅಲ್ಲಿ ಕೂಡ ನಿಯಮಿತವಾಗಿ ಭಜನೆ ಆ ಸತ್ಸಂಗಗಳು ನಡೀತಾ ಇದೆ. ಆದ್ರೆ ಅವರನ್ನು ನೋಡಿದಂತ ಕೆಲವು ವ್ಯಕ್ತಿಗಳು ಈಗ ಯಾರು ಇಲ್ಲ. ಆ ನಾವು ಚಟಕಂಬತ್ತ ತಾತ ಅವ್ರ ಹತ್ರ ಹೋದ್ರೆ ಅವ್ರು ನೋಡೋರು ಇರ್ತಾರೆ. ಇವ್ರು ಬಹುಶಃ ನಲವತ್ತರ ನಲವತ್ತೈದರಿಂದ ಐವತ್ತರ ಆ ಸಾವಿರದ ಒಂಬೈನೂರ ನಲವತ್ತೈದರಿಂದ ಐವತ್ತರ ಅವಧಿಯಲ್ಲಿ ಅಥವಾ ಐವತ್ತೈದರ ಅವಧಿಯಲ್ಲಿ ದೇಹ ಬಿಟ್ಟರು ಅಂತ ಕಾಣುತ್ತೆ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ. ಈಗಲೂ ಕೂಡ ಅಲ್ಲಿ ಯಾರು ಹೋಗ್ತಾರೆ ಆ ಮೇಟಿಕುರಿಕೆಯಲ್ಲಿ, ಈಗಲೂ ಮಕ್ಕಳು ಮರಿ ಚೆನ್ನಾಗಿಲ್ದಿದ್ರೆ ಹೋಗ್ತಾರೆ, ಪೂಜೆ ಮಾಡಿಸ್ಕೊತಾರೆ, ಅಲ್ಲೊಂದು ಎಳೆ ತಂದು ಕಟ್ಕೊಂತಾರೆ. ಜನ ನಂಬಿಕೆಯಿಂದ ಶ್ರದ್ಧೆಯಿಂದ ಮೇಟಿಕುರಿಕೆ ಉಗುರು ಸ್ವಾಮಿಗಳ ಅಸ್ತಿತ್ವ ಇದೆ ಅನ್ನೋ ಭಾವನೆಯಿಂದ ಅಲ್ಲಿ ನಡ್ಕಂತ ಇದ್ದಾರೆ. ಅವರಿಗೆ ಅವರ ಶ್ರದ್ಧಾ ಭಕ್ತಿಗಳಿಂದ ಅವರಿಗೆ ಯಾವ ಪರಿಹಾರ ಸಿಗ್ಬೇಕು ಅದು ಸಿಗ್ತಾ ಇದೆ. ಹೀಗೆ ಒಂದು ಒಬ್ಬ ನಿಗೂಢವಾದಂತಹ ಅವಧೂತರ ಈಗ ಮೇಟಿಕುರಿಕೆ ಆಗಿದೆ. ಇತ್ತೀಚೆಗೆ ಕೆಲವರೆಲ್ಲ ಆ ಕಡೆ ನಮ್ಮ ಶಾಂತವೀರಯ್ಯ ಅವರು ಕೇಳ್ದೆ ನಾನು, ಸರ್ ಹಿಂಗಾಗಿದೆ, ನೀವು ದಯವಿಟ್ಟು ಈ ಕಡೆ ಏನಾದ್ರು ಒಂಚೂರು ವ್ಯವಸ್ಥೆ ಮಾಡಿ ಅಂತ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ NAGARAJ, ಇತ್ತೀಚೆಗೆ ಜನಗಳಿಗೆ ಆ ಶ್ರದ್ಧೆ ಭಕ್ತಿ ಕಡಿಮೆ ಆಗಿರೋದ್ರಿಂದ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದ್ರು. ಬಹುಶಃ ಈಗ ಈ ಒಂದು ಮೂರ್ನಾಲ್ಕು ವರ್ಷ ಆಯ್ತು ನಾನು ಹೋಗಿ, ಇನ್ನೊಂದಿಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಸುದ್ದಿ ಕೇಳಿದ್ದೇನೆ. ಆ ಒಂದು ಕ್ಷೇತ್ರ ಇವತ್ತಿಗೂ ಕೂಡ ಜಾಗೃತ ಸ್ಥಳವಾಗಿದೆ. ಅನೇಕ ಸಾಧು ಸಂತರು ಅಲ್ಲಿ ಹೋಗಿ ದಿನಗಟ್ಲೆ ಇರ್ತಾರೆ, ವಾರಗಟ್ಲೆ ಇರ್ತಾರೆ. ಆ ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ, ಇತ್ತೀಚಿನ ಕೆಲವು ಸಾಧು ಸಂತರು ಹೋದ್ರೆ ಬಹಳಷ್ಟು ಜನ ಗಾಂಜಾ ಅದು ಇದು ಸೇದೋರು ಇರ್ತಾರೆ ಅಲ್ಲಿ. ಅಂತವ್ರು ಅಂತವ್ರನ್ನು ಕೂಡ ನೋಡಿದೇನೆ. ಈ ಮಧ್ಯೆ ರಾಮತ್ ತರೀಕೆರೆ ಅಂತ ನೀವು ಒಂದು ಹೆಸರು ಕೇಳಿ, ದೊಡ್ಡ ವಿದ್ವಾಂಸ, ಕನ್ನಡ ವಿದ್ವಾಂಸರವರು. ಈ ಅಧ್ಯಾತ್ಮದಲ್ಲಿ ಮತ್ತು ಇಂತಹ ವಿಚಾರಗಳಲ್ಲಿ ಬಹಳ ಆಸಕ್ತಿ ತೋರಿಸ್ತಕ್ಕಂತ ಒಬ್ಬ ಹೃದಯ ಸಾಹಿತಿ, ಹಂಪಿ ಯೂನಿವರ್ಸಿಟಿ ಒಳಗೆ ಕೆಲಸ ಮಾಡ್ತಾ ಇದ್ರು. ಅವ್ರು ಬಂದ್ರು, ಬಂದು ಮೂರು ದಿನ ನಮ್ಮ ಮನೆಯಲ್ಲಿದ್ರು. ಕೇವಲ ಈ ಅವಧೂತರ ನೆಲೆಗಳನ್ನು ಹುಡುಕುವ ಸಲುವಾಗಿನೇ ನನ್ನ ಜೊತೆಗೆ ಬಂದ್ರು ಅವರು. ನಾನು ಅವ್ರ ಜೊತೆಗೆ ಎಲ್ಲ ಅವಧೂತರ ಕ್ಷೇತ್ರಗಳನ್ನ ಹೋಗಿ ನೋಡ್ಕೊಂಡ್ ಬಂದೆ. ಅವರು ಬಂದು ಅಲ್ಲಿ ತುಂಬಾ ಸಂತೋಷ ಪಟ್ರು ವೈಬ್ರೇಷನ್ಗೆ, ಅಲ್ಲಿರ್ತಕ್ಕಂಥ ಸ್ಪಂದನಕ್ಕೆ. ಮತ್ತೆ ಅವರೊಂದು ಬುಕ್ ಮಾಡಿದ್ದಾರೆ, ಒಂದು ಒಳ್ಳೆ ಥೀಸಿಸ್ ಬುಕ್, ಕರ್ನಾಟಕ ಗುರುಪಂಥ. ಅದರಲ್ಲಿ ಈ ಅಜ್ಞಾತ ಅವಧೂತರ ಪುಸ್ತಕದ ಬಹಳಷ್ಟು ವಿಚಾರಗಳನ್ನು ತಗೊಂಡಿದ್ದಾರೆ ಮತ್ತು ಅವರು ನೋಡಿದಾಗ ಅವ್ರಿಗಾಗಿರ್ತಕ್ಕಂಥ ಅನುಭವಗಳನ್ನು ಕೂಡ ಅವರು ಅದನ್ನ ಅಭಿವ್ಯಕ್ತಿ ಮಾಡಿದ್ದಾರೆ ಬುಕ್ ಪುಸ್ತಕದಲ್ಲಿ. ಆಸಕ್ತಿ ಇರ್ತಕ್ಕಂಥವ್ರು ಅದನ್ನು ಕೂಡ ತಗೊಂಡು ವ್ಯಾಸಂಗ ಮಾಡಬಹುದು. ಇಡೀ ಕರ್ನಾಟಕದಾದ್ಯಂತ ತಿರುಗಾಡಿದ್ದಾರೆ ಅವರು. ಗುರುಪಂಥದ ಬಗ್ಗೆನೇ ಒಂದು ಸಂಶೋಧನಾ ಗ್ರಂಥವನ್ನು ಮಾಡಿದ್ದಾರೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋದಕ್ಕೆ ಅಪ್ಪಣೆ ಕೇಳ್ತಾ ಇದ್ದೇನೆ ಸ್ನೇಹಿತರೆ. ಬಹುಶಃ ಇನ್ನೂ ಹೆಚ್ಚಿನ ಸಂಗತಿಗಳು ಬೇಕು ಅಂದ್ರೆ ನನ್ನ ಅಜ್ಞಾತ ಅವಧೂತರ ಪುಸ್ತಕದಲ್ಲಿ ಇದ್ರೆ ನಾನು ಇನ್ನೊಂದ್ಸಾರಿ ಬೇಕಾದ್ರೆ ಇದನ್ನ ಮತ್ತೆ ಪುನರ್ಮನನ ಮಾಡೋದಕ್ಕೆ ಪ್ರಯತ್ನ. ನಮಸ್ಕಾರ.